ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ ಅಗ್ನಿವೀರ ಆರ್ಮಿಯಾಗಿ ಆಯ್ಕೆಯಾದಂತಹ ಅಭ್ಯರ್ಥಿಗೆ ಹಾಗೂ ಬಂದಂತಹ ಪಾಲಕರಿಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ನಮ್ಮ ಅಧ್ಯಕ್ಷರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈಗ ಅಗ್ನಿವೀರ ಆರ್ಮಿಯಾಗಿ ಆಯ್ಕೆಯಾದಂತಹ ಶ್ರೀಶಾಂತ್ ಅವರಿಗೆ ಸತ್ಕಾರ ಸಮಾರಂಭ. ಶ್ರೀಶಾಂತ್ ಯಮನಪ್ಪ ಹೊಸೂರ್ 4/12/2006ರಲ್ಲಿ ತಂದೆ ಯಮನಪ್ಪ ಹಾಗೂ ತಾಯಿ ಪದ್ಮಾವತಿಯವರ ಉದರದಲ್ಲಿ ಕುಲ್ಗೂಡ್ ಎಂಬ ಗ್ರಾಮದಲ್ಲಿ ಜನಿಸ್ತಾರ. ತಾಲೂಕು ಗೋಕಾಕ್, ಜಿಲ್ಲೆ ಬೆಳಗಾವಿ. ಇವರು ಪ್ರಾಥಮಿಕ ಶಿಕ್ಷಣ ಬಂದ್ಬಿಟ್ಟು ತಮ್ಮ ಸ್ವಂತ ಗ್ರಾಮದಲ್ಲೇ ಮುಗಿಸಿ 6ನೇ ತರಗತಿಯಿಂದ 10ನೇ ತರಗತಿಯನ್ನು ಕೆ ಚಂದ್ರಗೆ ಕ್ರೀಡಾ ಶಾಲೆಯಲ್ಲಿ ಮುಗಿಸ್ತಾರೆ. ಹಾಗೂ PUCಯನ್ನು ಕೆ ಚಂದ್ರಗಿ ಕ್ರೀಡಾ ಶಾಲೆಯಲ್ಲಿ ಮುಗಿಸಿ ಪ್ರಸ್ತುತ ಪದವಿಯನ್ನು JSS college ಧಾರವಾಡದಲ್ಲಿ ಮುಗಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವೆ. ಅದೇ ರೀತಿಯಾಗಿ ಅವರ ಪಾಲಕರಿಗೂ ಸತ್ಕಾರ ಸಮಾರಂಭ. ಇವರು ಕೂಡ 25 ವರ್ಷಗಳ ಕಾಲ ಆರ್ಮಿಯಲ್ಲಿ ಸೇವೆಯನ್ನು ಸಲ್ಲಿಸಿರ್ತಾರೆ. ಅವ್ರಿಗೂ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಜೋರಾದ ಚಪ್ಪಾಳೆಗಳು ಬರಬೇಕು. ಧನ್ಯವಾದಗಳು ಸರ್, ಕೂತ್ಕೊಳ್ಬೇಕು. ಈ ಒಂದು ಕಾರ್ಯಕ್ರಮನ ಉದ್ದೇಶಿಸಿ ಹಾಗೂ ನಮ್ಮ ಸಂಸ್ಥೆಯನ್ನು ಉದ್ದೇಶಿಸಿ ಅಗ್ನಿವೀರನಾಗಿ ಆಯ್ಕೆಯಾದಂಥ ಅಭ್ಯರ್ಥಿಯಿಂದ ಒಂದೆರಡು ಅನಿಸಿಕೆಗಳು.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನನ್ನ ಹೆಸರು ಶ್ರೀಶಾಂತ್ ಯಮನಪ್ಪ ಹೊಸೂರ್, ಊರು ಕುಲಗೋಡ. ನಾನು ಈ ಮಂಜುನಾಥ್ ಸೈನಿಕ ತರಬೇತಿಯಲ್ಲಿ ಒಂದು ತಿಂಗಳ ಕಾಲ ಕೋಚಿಂಗ್ ಪಡೆದು ಸೈನಿಕನಾಗಿ ಆಯ್ಕೆಯಾಗಿದ್ದೇನೆ. ನಂದು ಒಂದನೇ ಲಿಸ್ಟ್ನಾಗ ಬರ್ಲಾರ್ಕ ನನಗೂ ಭಾಳ ಬೇಜಾರಾಗಿತ್ತು. ಆಮ್ಯಾಗ ಇರಲಿ, ಮುಂದಿನ ಸಲ ಟ್ರೈ ಮಾಡಕ್ಕೆ ಬರ್ತೈತೆ ಅಂತೇಳಿ ಮತ್ತು ಹಂಗೆ ಇದು ಮಾಡಿದ್ವಿ. ಮತ್ತು ಕಾಯ್ಕೋತ ಕೂತಿದ್ವಿ. ಮತ್ತು 14ನೇ ಲಿಸ್ಟ್ ಬರಂತ್ಲೆ ಒಮ್ಮೆ ಖುಷಿ ಆಯಿತು. ಖುಷಿ ಆಗಂತ್ಲೆ ಸರಿಗೆ ಫೋನ್ ಹಚ್ಚಿದ್ವಿ. Manjunath sir, coaching sir, ಧನ್ಯವಾದಗಳು.
ಕಡಿಮೆ ಸಮಯದಲ್ಲಿ ಉತ್ತಮವಾಗಿ ಮಾತನಾಡಿದಂತಹ ಶ್ರೀಶಾಂತ್ ಯಮನಪ್ಪ ಹೊಸೂರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಸಂಸ್ಥೆಯಲ್ಲಿ SSC GD, SSC MTS ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ 21ನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ SSC GD, BSF, CRPF, Assam Rifles, ITBP, CISF, SSB ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.